ನವಿಲು ತೀರ್ಥ ಜಲಾಶಯದಿಂದ ಐದು ಸಾವಿರ ಕ್ಯೂಸೆಕ್ಸ್ ನೀರು ಬಿಡುಗಡೆ. ಬಿಟ್ಟು ಬಿಡದೆ ಮಳೆ ಸುರಿಯುತ್ತಿರುವುದರಿಂದ ನವಿಲು ತೀರ್ಥ ಜಲಾಶಯದ ಒಳಹರಿವು ಇಪ್ಪತ್ತು ಸಾವಿರ ಕ್ಯೂಸೆಕ್ಸ್ ದಾಟಿದ್ದು, ಡ್ಯಾಂನ ಸಂಗ್ರಹ ಸಾಮರ್ಥ್ಯ ಎರಡು ಸಾವಿರದ ಎಪ್ಪತ್ತೊಂಬತ್ತು ಅಡಿಗಳ ಪೈಕಿ ಈಗ ಎರಡು ಸಾವಿರದ ಎಪ್ಪತ್ತೆರಡಕ್ಕೆ ತಲುಪಿದೆ. ಗರಿಷ್ಠ ಮಟ್ಟಕ್ಕೆ ಕೆಲವೇ ಅಡಿಗಳು ಬಾಕಿ ಇದ್ದು, ಮುಂಜಾಗ್ರತಾ ಕ್ರಮವಾಗಿ ಶನಿವಾರ ಸಂಜೆಯಿಂದ ಮಲಪ್ರಭಾ ನದಿಗೆ ಜಲಾಶಯದ ಗೇಟ್ಗಳ ಮುಖಾಂತರ ಸುಮಾರು ಒಂದು ಸಾವಿರದಿಂದ ಐದು ಸಾವಿರ ಕ್ಯೂಸೆಕ್ಸ್ ನೀರು ಹರಿಬಿಡಲಾಗುತ್ತಿದೆ ಎಂದು ನೀರಾವರಿ ಇಲಾಖೆಯ ಅಧಿಕಾರಿಗಳು ತಿಳಿಸಿದ್ದಾರೆ. ವರದಿ ವಿಠಲ್ ಭಜಂತ್ರಿ, ಯುಕೆ ಫಸ್ಟ್ ನ್ಯೂಸ್.